ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ ವೈಶಾಖಗೆ ಇಂಜೆಕ್ಟ್ ಮಾಡ್ತದಾಳೆ ಚಾರು. ಹಾಗಿದ್ರೆ ಇಲ್ಲಿ ವೈಶಾಖ ಕತೆ ಅಂತ್ಯ ಆಗೋದ್ರ ಜೊತೆಗೆ ಇಲ್ಲಿ ರಾಮಾಚಾರಿಯನ್ನ ಬದುಕುಳಿಸ್ಕೊಂಡೇ ಬಿಟ್ಲ ಚಾರು. ಜೊತೆಗೆ ರುಕ್ಕು ರೆಡ್ ಆಗಿ ಸಿಕ್ಕಿಬಿದ್ದದ ಚಾರು ಕೈಯಿಂದ ಕಪಾಳ ಮೋಕ್ಷ ಮಾಡಿಸ್ಕೊತಿದ್ದಾಳೆ. ಹಾಗಿದ್ರೆ ರುಕ್ಕು ಬಂಡವಾಳ ಬಟಾವ ಇಲ್ಲ ಹಾಗೆ ಹೋಯ್ತಾ, ಕಿಟ್ಟಿಯ ಎಂಟ್ರಿ ಆಯ್ತಾ, ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಚಾರುನ ಮೇಡಮ್ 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 ಅಂತ ಕರೀತಿದ್ದಾರೆ ರಾಮಾಚಾರಿ. ಏನಿದು ರಾಮಾಚಾರಿ, ಹೆಂಡ್ತಿನ ಮೇಡಮ್ ಅಂತ ಕರೆಯೋದು, ಪ್ರೀತಿಯಿಂದ ಹೆಂಡತಿ ಚಾರು ಅಂತ ಕರಿಬಾರ್ದ ಅಂದಾಗ, ಯಾಕೆ ಮೇಡಮ್ ನೀವು ಮಾತ್ರ ರಾಮಾಚಾರಿ ಅಂತ ಕರಿಬಹುದು, ನಾನು ಮಾತ್ರ ಚಾರು ಮೇಡಮ್ ಅಂತ ಕರಿಬಾರ್ದ? ನೀವು ನನ್ನ ರಾಮಾಚಾರಿ ಅಂತ ಕರಿತೀರಾ ಅಂದಮೇಲೆ ನಾನು ನಿಮ್ಮನ್ನ ಚಾರು ಮೇಡಮ್ ಅಂತಲೇ ಕರೆಯೋದು. ಮೇಡಮ್ ಅನ್ನೋದು ಡಿಯರೆಸ್ಟು ಎಲ್ಲ ಕೂಡ ಇದೆ, ಹೆಂಡತಿ ಎಲ್ಲ ರೀತಿ ಇರತ್ತೆ. ಆದರೆ ನನ್ನ ರಾಮಾಚಾರಿ ಅಂತ ಕರೆಯೋದು ಬಬ್ಲಿ ಸರ್ ಬಿಟ್ಟರೆ ಮನೆಯಲ್ಲಿ ನೀವೇ ತಾನೆ. ಜೊತೆಗೆ ನಿಜವಾಗ್ಲೂ ಕೂಡ ಹೆಂಡತಿ ಅಂತ ಕರೆದ್ರೆ ಅದು ಒಂದಕ್ಕೆ ಸೀಮಿತ ಆಗಿಬಿಡುತ್ತೆ, ಮೇಡಮ್ ಅಂತ ಕರೆದ್ರೆ ಎಷ್ಟು ನಾನಾ ರೀತಿಯ ಅರ್ಥಗಳು ಸಿಗ್ತಾವಲ್ವ ಅಂತ ಹೇಳ್ತಿದ್ದಾರೆ. ಜೊತೆಗೆ ಎಷ್ಟು ಮುದ್ದಾಗಿದ್ದೀರಾ ಗೊತ್ತಾ ಅಂತ ಹೇಳ್ತಿದ್ದಾರೆ. ನಿಮ್ಮನ್ನು ವರ್ಣಿಸೋಕೆ ನನಗೆ ಪದಗಳೇ ಸಾಲದು, ಪದಗಳೇ ಸಿಗುತ್ತಿಲ್ಲ ಅಂತ ಹೇಳಿ ಇಲ್ಲಿ ರಾಮಾಚಾರಿ ಹೇಳ್ತಿದ್ದಾಗ ಈ ಕಡೆ ರುಕ್ಕು ಮತ್ತು ವೈಶ್ವಕ ಇಬ್ಬರು ಕೂಡ ನೋಡಿದೆ, ಅಯ್ಯೋ ಪ್ರೀತಿಯಿಂದ ಮಾತಾಡ್ತಿದ್ದಾರೆ, ಬಟ್ ಇದೇ ಕೊನೆ ಕ್ಷಣ ಅಂತ ಮಾತಾಡ್ಕೋತಿದ್ದಾರೆ. ಈ ಕಡೆ ಚಾರು, ಏನಿದು ರಾಮಾಚಾರಿ ಈ ರೀತಿ ಎಲ್ಲ ಇಷ್ಟೊಂದೆಲ್ಲ ಹೊಗಳ್ತಾ ಇದ್ರೆ ಏನು ಕವಿ ಆಗ್ಬಿಟ್ಟಿದೆ ಅಂತ ಎಲ್ಲ ಮಾತಾಡ್ತಿದ್ದಾಳೆ. ನೀವು ನನ್ನ ಕಣ್ಮುಂದೆ ಇದ್ದರೆ ನಾನು ಕವಿ ಆಗೋದೆ ಅಂತ ರಾಮಾಚಾರಿ ಹೇಳ್ತಿರ್ತಾರೆ. ನಂತರ ಗಿಣ್ಣು ತಗೋ ರಾಮಾಚಾರಿ ಅಂತ ಪ್ರೀತಿಯಿಂದ ರಾಮಾಚಾರಿಗೆ ತನ್ನ ಚಾರು ತನ್ನ ಕೈಯಿಂದನೇ ಗಿಣ್ಣನ್ನು ತಿನ್ನಿಸ್ತಾಳೆ. ಬಟ್ ಅವಳು ಗೊತ್ತಿಲ್ಲ ನಾನು ವಿಷಾನೇ ತಿನ್ನಿಸ್ತಿದ್ದೀನಿ ನನ್ನ ಗಂಡನ ಪ್ರಾಣವನ್ನು ತೆಗೆಯೋದಕ್ಕೆ ಅಂತ. ಈ ಕಡೆ ವೈಶಾಖ ರುಕ್ಕು ಇಬ್ಬರು ಕೂಡ ಪ್ರೀತಿಯಿಂದ ತಿನ್ನಿಸ್ತಾ ಗಂಡನ ಜೀವನೇ ತೆಗೀತಿದ್ದಾಳೆ ಚಾರು ಅಂತ ಹೇಳಿ ಮಾತನಾಡ್ತಿದ್ದಾರೆ. ತದನಂತರ ನಡೆಯು ಹೋಗೋಣ, ಅವನು ಸತ್ತು ಬಿದ್ದಿರ್ತಾನೆ, ಆಮೇಲೆ ಬಂದು ನಾವು ನೋಡೋಣ, ಖಂಡಿತವಾಗ್ಲೂ ಕೂಡ ಇದನ್ನೆಲ್ಲ ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳಿ ವೈಶಾಖ ರುಕ್ಕು ಹೋಗಿದ್ದೆ. ಆ ಕೈ ಎಷ್ಟು ಖುಷಿ ಆಗ್ತದೆ ಗೊತ್ತಾ ರಾಮಾಚಾರಿಗೆ, ಚಾರು ಆ ಒಂದು ವಿಷಯದ ಗಿಣ್ಣನ್ನು ತಿನ್ಸೇ ಬಿಟ್ಲು, ಹಾಗಿದ್ರೆ ಇಲ್ಲಿ ನಿಜವಾಗ್ಲೂ ಚಾರಿ ಸತ್ತೋಗ್ಬಿಡ್ತಾನಲ್ವ ಅಂತ ರುಕ್ಕು ಕೇಳ್ತಿದ್ದೆ. ಏನು ಕೇಳ್ತಿದ್ಯಾ, ಒಂದು ಗಂಟೆ ಒಳಗೆ ಅದು ಪ್ರಯೋಗ ಆಗತ್ತೆ, ಆ ನಂತರ ನಿಜವಾಗ್ಲೂ ನಮ್ಮ ಕನಸುಗಳು ನನಸಾಗತ್ತೆ. ಬೆಳಗ್ಗೆ ಆಗೋದ್ರ ಒಳಗಡೆ ಆ ಚಾರುಗೆ ಜೈಲು ವಾಸ, ಜೊತೆಗೆ ನೀನು ಆಸೆ ಪಟ್ಟಾಗೆ ಅವಳು ವಿಧವೆ ಆಗಿರ್ತಾಳೆ, ಅದನ್ನು ನಾವು ಸಂಭ್ರಮಿಸಬೇಕು, ಡ್ಯಾನ್ಸ್ ಮಾಡಬೇಕು, ಮಸ್ತ್ ಮಜಾ ಮಾಡಬೇಕು ಅಂತ ಹೇಳಿ ಏನಿಬ್ಬರು ಕೂಡ ಡ್ಯಾನ್ಸ್ನೇ ಮಾಡ್ತಿದ್ದಾರೆ. ಜೊತೆಗೆ ನಾಳೆ ನಮಗೆ ತುಂಬಾ ಕೆಲಸ ಇದೆ, ಇಲ್ಲಿ ಚಾರುಗೆ ಒಂದೊಂದು ಚುಚ್ಚು ಚುಚ್ಚು ಎಲ್ಲ ಮಾತಾಡಬೇಕು, ಅವಳ ತಪ್ಪನ್ನು ಎತ್ತಿ ಎತ್ತಿ ತೋರಿಸ್ಬೇಕು, ಬೇಗ ಬಾ ಮಲ್ಕೊಂಬಿಡೋಣ ಅಷ್ಟರಲ್ಲಿ ಅಂತ ಹೇಳಿ ಮಲ್ಕೋತಾರೆ. ಆದರೂ ಕೂಡ ಒಂದು ಗಂಟೆ ಆಗಿರ್ಬೋದಲ್ವಾ ಅಕ್ಕ, ನೋಡ್ಕೊಂಡು ಹೋಗೋಣ ಬಾ ಅಂತ ಹೇಳಿ ಇಲ್ಲಿ ರುಕ್ಕು ವೈಶಾಖನ ಎಬ್ಬಿಸ್ತಿದ್ದಾಳೆ. ಇತ್ತ ಕಡೆ ನಿಜವಾಗ್ಲೂ ಇಲ್ಲಿ ಚಾರುಗೆ ಏನು ಮಾಡಬೇಕು ಏನು ಅಂತ ಗೊತ್ತಾಗ್ತಿಲ್ಲ. Because ತಿಂತಾನೆ ರಾಮಾಚಾರಿಗೆ ಒಂದು ರೀತಿ ಆಗೋಗುತ್ತೆ. ಹಾಗಾಗಿ ಇಲ್ಲಿ ರಾಮಾಚಾರಿ ಏನಾಯಿತು ಏನಾಯಿತು ಅಂತ ಹೇಳಿ ಇಲ್ಲಿ ಚಾರು ಕೇಳ್ತಿದ್ದಾಳೆ. ಹಾಗೆ ಕುಸ್ತು ಮಲ್ಕೊಂಡ್ಬಿಡ್ತಾರೆ, ಪ್ರಜ್ಞಾಹೀನ ಸ್ಥಿತಿಗೆ ಹೋಗ್ಬಿಡ್ತಾರೆ ರಾಮಾಚಾರಿ. ತದನಂತರ ವೈಶಾಖ ಮತ್ತು ರುಕ್ಕು ಇಬ್ಬರು ಕೂಡ ಬರ್ತಾರೆ. Because 1 ಗಂಟೆ ಆಗಿದೆ ಅಲ್ಲ, ಏನಾಗಿರ್ಬೋದು ನೋಡ್ಕೊಂಡು ಬರೋಣ ಅಂತ ಹೇಳಿ ಸೈಲೆಂಟ್ ಇದೆ ಅಂತ ಹೇಳಿ ಬರ್ತಿದ್ದಾಗೆ ಅಲ್ಲಿ ರಾಮಾಚಾರಿ ಒಂದು ಎದೆ ಮೇಲೆ ಚಾರು ಮಲ್ಕೊಂಡಿರ್ತಾಳೆ. ಅದು ನೋಡಿ ಆಶ್ಚರ್ಯ ಆಗುತ್ತೆ, ಏನಕ್ಕ ಇದು ಮಲ್ಕೊಂಡಿದಾರಲ್ಲ ಅಂತ ವೈಶಾಖಗೆ ಹೇಳ್ತಿದ್ರೆ, ಯಾಕೆ ರೀತಿ ಅನ್ಕೋತೀಯ, ಖಂಡಿತ ವರ್ಕೌಟ್ ಆಗಿರುತ್ತೆ, ಅವಳಿಗೆ ತಲೆ ಕೆಟ್ಟೋಗಿರುತ್ತೆ, ಗಂಡನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾಳೆ, ಗಂಡನ ಜೀವ ಹೋಗಿರುತ್ತಲ್ವ, ಅದಕ್ಕೆ ಹುಚ್ಚಿಯಾಗಿ ಏನೋ ಎದೆ ಮೇಲೆ ಮಲ್ಕೊಂಡಿರ್ಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ರುಕ್ಕು ಕೂಡ ಹೌದು ಅಕ್ಕ ಇದ್ರೂ ಇರ್ಬೋದು, ಯಾಕಂದರೆ ಇಲ್ಲಿ ರಾಮಾಚಾರಿ ಉಸಿರಾಡೋ ರೀತಿನೇ ಕಾಣಿಸ್ತಿಲ್ಲ ನಮಗೆ, ಹಾಗಾದರೆ ನಿಜವಾಗ್ಲೂ ಕೂಡ ರಾಮಾಚಾರಿ ಸತ್ತೋಗ್ಬಿಟ್ನಾ ಅಂತ ಹೇಳಿ ಸಂಭ್ರಮದಿಂದ ಸಂಭ್ರಮಿಸಿ ಬಿಡ್ತಾರೆ ಇಬ್ಬರು ಕೂಡ. ಆದರೆ ನಿಜವಾಗ್ಲೂ ಕೂಡ ಇಲ್ಲಿ ರಾಮಾಚಾರಿ ಸಾವಾಯ್ತಾ? ಖಂಡಿತ ಇಲ್ಲ. ಯಾಕಂದರೆ ಯಾವಾಗ ಇಲ್ಲಿ ರಾಮಾಚಾರಿ ನಿಜವಾಗ್ಲೂ ಕೂಡ ಎದೆ ಇಟ್ಕೊಂಡು ಹಾಗೆ ಕುಸ್ತು ಹೋಗ್ಬಿಟ್ರು, ತಕ್ಷಣವೇ ಇಲ್ಲಿ ಚಾರು ರಾಮಾಚಾರಿನ ಹಾಸ್ಪಿಟಲ್ಗೆ ಕರ್ಕೊಂಡು ಬರ್ತಾರೆ. ಹಾಸ್ಪಿಟಲ್ಗೆ ಕರ್ಕೊಂಡು ಬರ್ತಿದ್ದಾಗೆ ಈ ಕಡೆ ಡಾಕ್ಟರ್ ಕೂಡ ಟ್ರೀಟ್ಮೆಂಟ್ ಮಾಡ್ತಾರೆ. ನಿಜವಾಗ್ಲೂ ಅಮ್ಮ ನೀನು ಕರೆಕ್ಟ್ ಟೈಮ್ಗೆ ರಾಮಾಚಾರಿನ ಕರ್ಕೊಂಡು ಬಂದಿದ್ದೆ, ಇಲ್ಲಾಂದರೆ ಖಂಡಿತ ಸೀರಿಯಸ್ ಆಗ್ತಾ ಇತ್ತು ಅಂತ ಹೇಳ್ತಿದ್ದಾರೆ. ಯಾಕೆ ಏನಾಯಿತು ಡಾಕ್ಟರ್ ರಾಮಾಚಾರಿಗೆ ಅಂದಾಗ, ಏನಮ್ಮ ತಿನ್ಸಿದ್ರಿ ಅಂದಾಗ ಗಿಣ್ ತಿಂದ ಅಷ್ಟೇ ಅಂದಾಗ ಖಂಡಿತವಾಗ್ಲೂ ಅದರಲ್ಲಿ ಅವನಿಗೆ ವಿಷ ಸೇರಿದ, ಅವನ ಹೊಟ್ಟೆಗೆ ವಿಷ ಸೇರಿರೋದ್ರಿಂದ ಸ್ಟಮಕ್ ಕ್ಲೀನ್ ಮಾಡಿದ್ದೀವಿ, ಖಂಡಿತವಾಗ್ಲೂ ಕೂಡ ಅದು ಬಾಡಿಗೆಲ್ಲ ಇರೋಕ್ಕೂ ಮುನ್ನ ನೀನು ಕರ್ಕೊಂಡು ಬಂದೆ, ಇಲ್ಲಾಂದರೆ ಖಂಡಿತವಾಗ್ಲೂ ಕೂಡ ತೊಂದರೆ ಆಗಿಬಿಡ್ತಾ ಇತ್ತು ಅಮ್ಮ. ಇದು ನಾನು ನೋಡ್ತಾ ಇದ್ದರೆ ಯಾರೋ ಇಲ್ಲಿ ರಾಮಾಚಾರಿ ಮೇಲೆ ಅಟೆಂಪ್ಟ್ ಮರ್ಡರ್ ಮಾಡಿದ್ದಾರೆ ಅಂತ ಅನ್ನಿಸ್ತದ, ಅದೇ ಕಾರಣಕ್ಕೋಸ್ಕರ ನಾವು ಪೊಲೀಸ್ ಅವರಿಗೆ ಇನ್ಫಾರ್ಮ್ ಮಾಡಬೇಕಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಚಾರು ಪ್ಲೀಸ್ ಅವ್ರು ಬೇಡ, ನಿಜವಾಗ್ಲೂ ಕೂಡ ಇದು ಅಟೆಂಪ್ಟ್ ಮರ್ಡರ್ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತದೆ, ನಾವೇನಾದರೂ ಇದನ್ನು ಪೊಲೀಸ್ ಕೇಸ್ ಮಾಡಿಬಿಟ್ರೆ ಅವ್ರಿಗೂ ಕೂಡ ಗೊತ್ತಾಗಿ ಎಚ್ಚೆತ್ಕೊಂಡ್ಬಿಡ್ತಾರೆ, ಅದೇ ಕಾರಣಕ್ಕೋಸ್ಕರ ದಯವಿಟ್ಟು ಬೇಡ ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ ಅಂದಾಗ ಸರಿ ಆಯ್ತಮ್ಮ, ನೀನು ಜಯಶಂಕರ್ ಮಗಳಾಗಿರೋದ್ರಿಂದ ನಂಗೆ ಗೊತ್ತಿರೋರಾಗಿರೋದ್ರಿಂದಾಗಿ ನಾನು ಸರಿ ಆಯಿತು ಅಂತ ಒಪ್ಕೋತೀನಿ ಅಂತ ಹೇಳಿ ಯಾವುದೇ ಪೊಲೀಸ್ ಕೇಸನ್ನು ಮಾಡುವುದಿಲ್ಲ, ರಾಮಾಚಾರಿನ ಈಗ ಕರ್ಕೊಂಡು ಹೋಗ್ಬೋದಾ ಡಾಕ್ಟರ್, ರಾಮಾಚಾರಿಗೆ ವಿಷಯ ಗೊತ್ತಾಗೋದು ಬೇಡ ಅಂತಾರೆ. ಸರಿ ಆಯ್ತಮ್ಮ ಕರ್ಕೊಂಡು ಹೋಗಿ ಅಂತಾರೆ. ನಂತರ ರಾಮಾಚಾರಿಗೆ ಪ್ರಜ್ಞೆ ಬರುತ್ತೆ, ಏನಾಯಿತು ಚಾರು ಮೇಡಮ್ ನನಗೆ ಅಂತಿದ್ರೆ, ಏನಿಲ್ಲ ರಾಮಾಚಾರಿ ಫುಡ್ ಪಾಯ್ಸನ್ ಆಯ್ತಂತ ಅಷ್ಟೇ ಅಂತಾರೆ. ಫುಡ್ ಪಾಯ್ಸನ್ ಆಗ್ಲಿಕ್ಕೆ ಹೇಗೆ ಸಾಧ್ಯ ಚಾರು ಮೇಡಮ್, ಅಂಥದ್ದು ಏನು ನಾನು ಹೊರಗಡೆ ತಿಂದೇ ಇಲ್ವಲ್ಲ ಅಂದಾಗ ಪರವಾಗಿಲ್ಲ ಬಾ ರಾಮಾಚಾರಿ ಅಂತ ಕರ್ಕೊಂಡು ಬಂದಿರ್ತಾರೆ. ಈ ಕಡೆ ರಾಮಾಚಾರಿಗೆ ನಿಜವಾಗ್ಲೂ ಕೂಡ ಏನಾಯಿತು ಏನು ಅಂತಾನೆ ಗೊತ್ತಿರೋದಿಲ್ಲ. ಈ ಕಡೆ ರಕ್ಕು ಅಂತೂ ಬೆಳಗ್ಗೆ ಆಗತ್ತೆ, ಬೆಳಗ್ಗೆ ಆಗಿದ್ದೆ ಅಯ್ಯೋ ನಿಜವಾಗ್ಲೂ ಕೂಡ ಚಾರಿ ರಾಮಾಚಾರಿ ಸತ್ತು ಹೋಗಿರ್ತಾನೆ, ಇದನ್ನು ಸಂಭ್ರಮಿಸ್ಬೇಕು, ಹೋಗಿ ಈ ಅಕ್ಕನ ಎಬ್ಸೋಣವಾ, ಬೇಡ ಬೇಡ ಅಕ್ಕನ ಎಬ್ಸಿದ್ರೆ ಬೈತಾಳೆ ಅಂತ ಅಂದ್ಕೊಂಡಿದ್ದೆ, ಎಬ್ಸೋಕ್ಕೂ ನೋಡ್ತಾರೆ, ಈ ಸಾಯ್ಸಾಕ್ಬಿಡ್ತೇನೆ ನಿನ್ನ, ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ. ಇದರಿಂದ ಗಾಬರಿ ಆಗ್ಬಿಡುತ್ತೆ. ಏನು ನನ್ನನ್ನು ಸಾಯಿಸ್ತೀಯಾಕ ನೀನು ಅಂತ ರುಕ್ಕು ಹೇಳ್ತಿದ್ರೆ, ಚಾರು ಏಯ್ ನನ್ನ ಕಣ್ಮುಂದೆ ಬಂದಿದ್ಯಾ ನೀನು ಅಂತ ವೈಶಾಖ ಹೇಳ್ತಿದ್ದಾಗೆ ಚಾರುನ ಬಿಡು, ಈಗ ಏನಾದ್ರು ನಾನು ಇವಳನ್ನ ಎಬ್ಸಿದ್ರೆ ಖಂಡಿತ ನನ್ನ ನಿದ್ದೆ ಹಾಳು ಮಾಡ್ತೀಯ ಅಂತ ನನ್ನೇ ನಿಜವಾಗ್ಲೂ ಸಾಯಿಸೋಕೆ ಬರ್ತಾಳೆ. ಅದ್ರ ಬದಲು ನಾನೇ ಹೋಗಿ ನೋಡಿ ಬರ್ತೀನಿ ಅಂತ ಹೇಳಿ ಬರ್ತಾರೆ. ಏನಿದು ಮನೆ ಇಷ್ಟೊಂದೆಲ್ಲ ಮೌನವಾಗಿದೆಯಲ್ಲ, ಖಂಡಿತವಾಗ್ಲೂ ಏನಾಗಿರ್ಬೋದು? ಹೋ, ರಾಮಾಚಾರಿ ಕುಸ್ತು ಬಿದ್ದಿದ್ದೆ, ಉಸಿರಾಡ್ತಿಲ್ಲ ಅಂತ ಈ ಚಾರು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿರ್ಬೋದು ಅನ್ಸುತ್ತೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಇಲ್ಲಿ ರಾಮಾಚಾರಿ ಕತೆ ಮುಗ್ದು ಹೋಗಿದೆ ಅಂತ ಅಂದ್ಕೊಂಡು ಖುಷಿ ಪಡ್ತಿದ್ರೆ ಚಾರು ಬಂದು ರುಕ್ಕು ಕೆನ್ನೆಗೆ ರಪ್ಪಂತ ಬಾರಿಸ್ತಾರೆ. ಏನು ನನ್ಗಣ್ಣನ್ನೇ ಸಾಯಿಸೋಕೆ ಬರ್ತೀಯಾ, ಇಂಥದ್ದೆಲ್ಲ ಯೋಚನೆ ಮಾಡ್ತಿದ್ಯಾ ನೀನು, ನನ್ಗಣ್ಣನಿಗೆ ವಿಷ ಹಾಕ್ತೀಯಾ ಅಂತಿದ್ದಾಗ ಈ ಕಡೆ ದಯವಿಟ್ಟು ಚಾರು ಯಾಕೆ ನನ್ಗೆ ಹೊಡಿತಾ ಇದೆಯಾ, ನಾನು ಏನೂ ತಪ್ಪು ಮಾಡಿಲ್ಲ, ನನಗೆ ಕ್ಷಮಿಸ್ಬಿಡು ಚಾರು ಅಂತ ಕಾಲು ಇಟ್ಕೊಂಡಿದ್ದೆ. ವೈಶಾಖ ಅಕ್ಕ ಈ ರೀತಿ ಮಾಡ್ತೀನಿ ಅಂತ ಹೇಳಿದ್ಲು, ನಾನು ಕೂಡ ಬೇಡ ಅಂತ ಹೇಳಿದೆ. ಆದರೂ ಕೂಡ ಅವಳು ಸುಮ್ಮನೆ ಇರದೆ ಈ ರೀತಿ ಮಾಡಿಬಿಟ್ಲು. ನನಗೆ ತುಂಬ ಗಾಬರಿ ಆಗಿತ್ತು, ಅದಕ್ಕೆ ಏನಾಯಿತು ಏನು ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಂತ ನಾಟಕನೇ ಮಾಡಿಬಿಡ್ತಾರೆ. ನಂತರ ಆ ಕಡೆ ವೈಶಾಖನ ಚಾರು ಹೋಗಿದ್ದೆ ಎಬ್ಸೋದೆಲ್ಲ ಇಂಜೆಕ್ಷನ್ ಕೊಡ್ತಾರೆ. ಇಂಜೆಕ್ಷನ್ ಕೊಟ್ಟಿದ್ದೆ ಚುರುಕಂತ ಎದ್ಬಿಡ್ತಾರೆ. ವೈಶಾಖ ಏನೇ ಮಾಡ್ತಿದ್ಯಾ ನೀನು ಅಂದಾಗ, ಏನು ಮಾಡ್ತಿದ್ದಾನ, ನನ್ನ ಗಂಡನ್ನೇ ಕೊಲ್ಲೋಕೆ ಬರ್ತೀಯ ನೀನು ಅಂತ ರಪ್ಪಂತ ಕೆನ್ನೆಗೆ ಬಾರಿಸಿ ಇಂಜೆಕ್ಷನ್ ಕೊಟ್ಟಿದ್ದಾನೆ. ಇದು ಏನು ಗೊತ್ತಾ, ವಿಷದ ಇಂಜೆಕ್ಷನ್. ನೀನು 74 ಗಂಟೆ ಒಳಗೆ ನೀನು ಸಾವಾಗ್ತೀಯ, ನಿನಗೆ ಮಾತ್ರ ಸಾಯ್ಸೋಕೆ ಬರೋದು ಅಂದ್ಕೊಂಡಿದ್ಯಾ, ನನಗೂ ಕೂಡ ಸಾಯ್ಸೋಕೆ ಬರುತ್ತೆ. ಶ್ರೀಕೃಷ್ಣ ಪರಮಾತ್ಮನೇ ಹೇಳಿಲ್ವ, ಶತ್ರುಗಳನ್ನು ಅದರಲ್ಲೂ ರಾಕ್ಷಸರನ್ನು ಕೊಲ್ಲೋದು ನಿಜವಾಗ್ಲೂ ಪಾಪದ ಕೆಲಸ ಅಲ್ಲ, ಅದು ಒಂದು ಪುಣ್ಯದ ಕೆಲಸ ಅಂತ ಅದನ್ನೇ ನಾನು ಕೂಡ ಮಾಡ್ತಾ ಇದ್ದೀನಿ. ನೋಡ್ತಾರು ನಿನ್ನ ಪ್ರಾಣನ ಹೇಗೆ ಉಳಿಸ್ಕೋತೀಯ ಅಂತ ನಾನು ಕೂಡ ನೋಡೇ ಬಿಡ್ತೀನಿ ಅಂತ ಚಾರು ಹೇಳ್ತಿದ್ದಾಗೆ ವೈಶ್ವಿಕಗೆ ಭಯ ಶುರುವಾಗಿದೆ. ಇನ್ನು 72 ಗಂಟೆ ಒಳಗೆ ತನ್ನ ಸಾವಾಗ್ಬೋದು ಅಂತ ಇನ್ನಿಲ್ಲದ ಪ್ರಯತ್ನ ಮಾಡ್ತಿದ್ದಾಳೆ ತನ್ನ ಜೀವನ ಬದುಕಿಸ್ಕೊಳ್ಳುವುದಕ್ಕೆ. ಈ ಕಡೆ ರಾಮಾಚಾರಿಗೆ ಏನಾಯಿತು ಏನು ಅಂತಾನೆ ಗೊತ್ತಿಲ್ವಲ್ಲ ಮೇಡಮ್ ಅನ್ನೋದು ಚಾರುಗೆ ಹೇಳ್ತಿದ್ದಾರೆ. ಈ ಕಡೆ ಚಾರು ಕೂಡ ನೀನು ನನ್ನ ಜೊತೆ ಇದೆಯಾ ಅಂತ ಎಲ್ಲವನ್ನೂ ಕೂಡ ಮಾಡ್ತಿದ್ದೀನಿ ರಾಮಾಚಾರಿ, ಕ್ಲೀನ್ ಮಾಡಬೇಕಾಗಿರೋ ಕೆಲಸನ ಕ್ಲೀನ್ ಮಾಡ್ತಿದ್ದೀನಿ, ನೀನು ನನ್ನ ಜೊತೆ ಇರ್ತೀಯ ಅಲ್ವಾ ಅಂದಾಗ ಖಂಡಿತ ಮೇಡಮ್ ಅಂತ. ಹಾಗಿದ್ರೆ ಇಲ್ಲಿ ಕಿಟ್ಟಿಗೆ ರುಕ್ಕು ವೈಶಾಖ ಜೊತೆ ಸೇರಿ ಇಂಥ ಕೆಲಸ ಮಾಡಿದಾಳೆ ಅನ್ನೋ ವಿಷಯ ಗೊತ್ತಾಗತ್ತಾ? ಖಂಡಿತವಾಗ್ಲೂ ಎಲ್ಲ ಚಾರು ಯಾರಿಗೂ ಕೂಡ ವಿಷಯ ಕೂಡ ಹೇಳೋಕ್ಕೂ ಹೋಗೋದಿಲ್ಲ.